ಮಾರಿನೇ ಬೇರೆ ತರ ಇದೆ, ಗೋಲ್ಡೇ ಬೇರೆ ತರ ಇದೆ. ಯಾಕಂಗ್ ಬರ್ದಿದ್ದಾರೆ ಅಂತ ಸಿನಿಮಾದಲ್ಲಿ ಟ್ವಿಸ್ಟ್ ತುಂಬಾ ಚೆನ್ನಾಗಿದೆ. ನಾವು ರಾಘವೇಂದ್ರ ಅವ್ರ ಹತ್ರ ಮಾತಾಡ್ತಾ ಇದ್ದೆ, ಏನ್ ಫಸ್ಟ್ ಸಿನಿಮಾನ ಎಷ್ಟು ಸಿನಿಮಾ ಮಾಡಿದೀರಾ ಅಂತ. ಮೊದಲನೇ ಸಿನಿಮಾ ಫ್ರಮ್ ಬಿಗಿನಿಂಗ್ ಶಾಟ್ ಇಂದ ಟಿಲ್ ಕ್ಲೈಮ್ಯಾಕ್ಸ್ ಎಂಡ್ ತನಕ ಪ್ರತಿ ಶಾಟ್ ಹಂಗೆ ಹಿಡಿದು ಕೂರಿಸುತ್ತೆ. ಹೊರಗಡೆ ಒಂದ್ ಸೆಕೆಂಡ್ ಹೋಗಕ್ ಬಂತು ಒಂದ್ಸಲ ಪ್ರತಾಪ್ ರೀಸಸ್ ಕೊಡ್ಲಿ. ಸೊ ಕಂಪ್ಲೀಟ್ ಆಗಿ ಒಂದು ಸೆಕೆಂಡ್ ಕೂಡ ಅಳ್ಳಾಡದೆ ಇರುವಂತ ಸಿನಿಮಾ. ಸಂಗೀತಗೆ ನಾನು ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ಈ ಸಿನಿಮಾದಲ್ಲಿ Diganth ಅಣ್ಣ ಮತ್ತೆ ಸಂಗೀತ ತುಂಬಾ ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ. ಹೆಣ್ಣು ಹೊನ್ನು ಮಣ್ಣು ಇದ್ರ ಹಿಂದೆ ಹೋದ್ರೆ ಏನಾಗುತ್ತೆ ಅನ್ನೋದ್ರ ಬಗ್ಗೆ ಒಳ್ಳೆ ಮೆಸೇಜ್ ಸ್ಪೆಷಲಿ ರಾಘವೇಂದ್ರ ಅವ್ರು ಕೊಟ್ಟಿದ್ದಾರೆ. ಮೂರು ಜನ ರಾಘುಗಳು ಈ ಸಿನಿಮಾಗೆ ಸೇರಿದ್ದಾರೆ. ನಿರ್ಮಾಪಕ ನೀವು ಡೈರೆಕ್ಟರ್ ಕೂಡ ಅಷ್ಟೇ, ಡೈಲಾಗ್ ರೈಟರ್ ಕೂಡ ಅಷ್ಟೇ, ತುಂಬಾ ಚೆನ್ನಾಗಿ ಮಾಸಿವಾಗಿ ಎಲ್ಲ ಅದ್ಭುತ ಮಾಡಿದ್ದಾರೆ. ಒಂದು ಪರ್ಫೆಕ್ಟ್ ಕ್ರೈಮ್ ಥ್ರಿಲ್ಲರ್. ಪ್ರತಿ ಶಾಟ್ ನೆಕ್ಸ್ಟ್ ಏನು ಅಂತ ಕಾಯ್ಕೊಂಡು ಕೂತಿರುವಂತದ್ದು. ಸಂಗೀತ ಈ ಸಿನಿಮಾದಲ್ಲಿ ಬಹಳ ವಿಶೇಷವಾದ ಆಕರ್ಷಣೆ. ತುಂಬಾ ಮಾಸಿವಾಗಿ ಇಷ್ಟು ಸಲ Diganth ಅವರು ಒಳ್ಳೆ ಎಂಟರ್ಟೈನ್ಮೆಂಟ್ ಲವ್ ಈ ಸಿನಿಮಾದಲ್ಲಿ ನೆಕ್ಸ್ಟ್ ಮಾಸಲ್ಲಿ ಕಂಪ್ಲೀಟ್ ಮಾಸ್ ಆಗಿ ಸಂಗೀತ ಅಂಡ್ Diganth ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸ್ಪೆಷಲ್ ವಜ್ರಾಂಗ್ ಎಲ್ಲಿ ಅವರು ಶೆಟ್ರಲ್ಲಿ ಅವರು ಕೂಡ ಅದ್ಭುತವಾಗಿ ಮಾಡಿದ್ದಾರೆ. ಮೂವಿ ಒಂದು ಹೇಳ್ತೀನಿ ಕೇಳಿ, ಈ ಮೂವಿ ಮಾರಿಗೋಲ್ಡ್ ನಲ್ಲಿ ನಮ್ಮ ಸಂಗೀತ ಪ್ಯೂರ್ ಗೋಲ್ಡ್, ಕರೆಕ್ಟ್ ತಾನೆ?
Diganth white
Diganth ಗೋಲ್ಡ್ ಸಣ್ಣಗೆ ಕ್ಯೂಟ್ ಆಗಿ ರೊಮ್ಯಾನ್ಸ್ ಮಾಡ್ಕೊಂಡಿದ್ದವರು ಮಾಸ ಮುಖ ಕುಯ್ಯೋದೆಲ್ಲ ಮಾಡ್ಬಿಟ್ಟವ್ರೆ ಸಿನಿಮಾದಲ್ಲಿ. ಸೊ ತುಂಬಾ ವಿಶೇಷವಾಗಿದೆ. ಹೌದು ಹೌದು, ಒಂದ್ ಮೂರ್ ಸಲ ಸಂಗೀತ ನಿಜವಾಗ್ಲೂ ಸೀರಿಯಸ್ಲಿ ಹೇಳ್ತೀನಿ, ಈ ಸಿನಿಮಾ Sangeetha ಅವರು ಮತ್ತೆ Diganth ಅವರು ಇಲ್ಲಿವರೆಗೂ ನೀವೇನ್ ನೋಡಿದ್ರೆ Diganth ಅವರ ಕಾಮಿಡಿ ಸಖತ್ತಾಗಿ ಮಾಸಿಯಾಗಿ ಏನ್ ಬೇಕೆಲ್ಲ ಮಾಡೋದು. ಕೆಲವು ಡೈಲಾಗ್ ಇವ್ರು ಏನಿರ್ತಾರೆ, ಇವ್ರು ಡಬ್ಬಿಂಗ್ ಬೇರೆ ಮಾಡಲ್ಲ ಅಂತ ಯೋಚ್ನೆ ಮಾಡೋದಕ್ಕೆ ಆ ಪದಗಳೆಲ್ಲ ಸುಸಂಸ್ಕೃತವಾಗಿ ಲೀಲಾಜಾಲ ತುಂಬಾ ಚೆನ್ನಾಗಿ ಹೇಳಿದ್ದೀರಾ. ಸಂಗೀತನ ಅಷ್ಟೇ ಮಾಸಿಯಾಗಿ ಚೆನ್ನಾಗಿ ಮಾಡಿದ್ದಾರೆ. ನಾನು ಅಲ್ಲಿ ನೋಡ್ತೀನಿ, ಆಮೇಲೆ ನೋಡೋಣ, ಇದಲ್ಲ ಓಡಿಸ್ಕೊಂಡು ಹೋಗುವಂತ ಸೀನ್ ಅಲ್ಲ ಇದು. OTTಲಿ ಪ್ರತಿ ಶಾಟು ಥಿಯೇಟರ್ ಅಲ್ಲೇ ಇರ್ಬೇಕು ಅಂತ ಇರೋದು ಒಂದ್ ನಿಮಿಷ. ಪ್ರತಿ ಶಾಟು ಥಿಯೇಟರ್ ಅಲ್ಲೇ ಕೂತ್ಕೊಂಡು ನೋಡ್ಬೇಕು ಅಂತ ಮಾಡುವಂತ ಸಿನಿಮಾ ಮಾರಿಗೋಲ್ಡ್. ದಯವಿಟ್ಟು ಗೆಲ್ಸಿ. ಸಂಗೀತ ಕನ್ನಡದ ಬಹಳ ಪ್ರತಿಭಾವಂತ ಕಲಾವಿದೆ. ನಿಮ್ ನೋಡಕ್ಕೆ ಇಂಡೋನೇಷ್ಯಾದಿಂದ ಬಂದಿದ್ದೀನಿ, ಹೌದು ಅಲ್ವಾ? ನಿಜ ಹೇಳ್ಬೇಕಾನೆ
ಲೇಟ್ ಬಂದ್ರೆ ಪರವಾಗಿಲ್ಲ.
ಆಯ್ತು. ಇವತ್ತು ಇಂಡೋನೇಷ್ಯಾದಲ್ಲಿ ನಟಭಯಂಕರ ಅವಾರ್ಡ್ ಆಯ್ತು. ಮುಗಿಸ್ಕೊಂಡು ಇಳಿದೇಟ್ಗೆ ಇವ್ರು ನೋಡಕ್ ಒಂದ್ 5 ನಿಮಿಷ ಲೇಟ್. ಈ ಸಿದ್ದರಾಮಯ್ಯ ಅವ್ರಿಗೆ ಮೋದಿ ಅವ್ರಿಗೆ ಝೀರೋ ಟ್ರಾಫಿಕ್ ಇರ್ತದೆ, ಇರಲ್ಲ ಅಂತ ಈ ಸಂಗೀತ ಗೊತ್ತಿಲ್ಲ. 5 ನಿಮಿಷ ಲೇಟ್ ಆಗಿದ್ದಕ್ಕೆ ಮಕ್ಕಳು ಮುಂದೆ ಬರೋಷ್ಟೇ ಎಲ್ಲ ಕಡೆ ಮಾಡ್ಬಿಟ್ಟು ಬಂದಿದ್ದೀನಿ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ.
ಆಯ್ತು,
ವಂಡರ್ಫುಲ್ ಸಿನಿಮಾ, ದಯವಿಟ್ಟು ಗೆಲ್ಸಿ ಥಿಯೇಟರ್ ಅಲ್ಲಿ. ನಿಮ್ಮ ಕೈ ಮುಗಿತೀನಿ. ಒಳ್ಳೆ ಸಿನಿಮಾ. Thank you.
thank you. Thank you. Thank you.